Hello ಸ್ನೇಹಿತರೆ, good afternoon, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ವ್ಲಾಗ್ನ ಮಧ್ಯಾಹ್ನದ ನಂತರ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಟೈಮಿಂಗ್ಸ್ ಬಂದುಬಿಟ್ಟು ಆಲ್ರೆಡಿ 3:30 ಆಗ್ತಾ ಬಂದಿದ್ದೀನಿ, ಒಂದು 10 ನಿಮಿಷ ಅಷ್ಟೇ. ಸೊ ಇಷ್ಟರ ನಂತರ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಸ್ವಲ್ಪ ಪಾತ್ರೆ ತೊಳೆಯೋದಿತ್ತು, ಪಾತ್ರೆ ತೊಳ್ಕೊಂಡೆ, ಬಟ್ಟೆ ಎಲ್ಲ ವಾಶ್ ಮಾಡಿಕೊಂಡೆ, ಹಾಗೆ ಸಾಂಬಾರು ಕೂಡ ಮಾಡ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಬೇಳೆ ಸಾಂಬಾರು ಮಾಡಿದ್ದೀನಿ. ಸೊ ಅಂದರೆ ನೈಟು ಮಕ್ಕಳಿಗೆ ಓದಿಸೋದಕ್ಕೆ ಚೆನ್ನಾಗಾಗುತ್ತೆ ಸ್ಕೂಲಿಂದ ಬಂದ ತಕ್ಷಣ ಅಂತ ಹೇಳ್ಬಿಟ್ಟು ಸಾಂಬಾರು ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಇಂಥ ಟೈಮಲ್ಲಿ. ಹಾಗೆ ಸ್ವಲ್ಪ ಹೆಸರು ಕಾಳು ಕೂಡ ನೆನೆಸ್ಕೊಂಡಿದ್ದೀನಿ. ಸೊ ಮೊಳಕೆ ಕಾಳು ಕಟ್ಬಿಟ್ಟು ನಾಳೆ ಮೊಳಕೆ ಹೆಸರು ಕಾಳು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಹೆಸರು ಕಾಳು ಕೂಡ ನೆನೆಸಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆ ಇವಾಗ ಏನು ಕೆಲಸ ಇದೆ ಅಂತ ಅಂದರೆ ಕ್ಲೀನಿಂಗ್ ಮಾಡಬೇಕು. ಸೊ ಅದನ್ನು ವಿಡಿಯೋ ಮಾಡ್ತಾ ಮಾಡ್ತಾನೆ ಹೇಳ್ತೀನಿ. ಹಾಗೆ ಸ್ನೇಹಿತರೆ, ನನ್ನ ಮಾರ್ನಿಂಗ್ ರೊಟೀನ್ ಆಗಿರ್ಬೋದು, ನೈಟ್ ರೊಟೀನ್ ಆಗಿರ್ಬೋದು, ಸೊ ಯಾವುದು ಈ ನಡುವೆ ಶೇರ್ ಆಗ್ತಿಲ್ಲ. ಸೊ ಕಾರಣ ಇಷ್ಟೇ, ನನ್ನ ಟ್ರೈಪೋಡ್ ಸರಿ ಇಲ್ಲ, ನೋಡ್ತಿರ್ಬೋದು. ಸೊ ಇಲ್ಲಿ ಒಂದು ಸ್ವಲ್ಪ ಬ್ಯಾಂಡೇಜ್ ಹಾಕಿದ್ದೀನಿ, ಅದ್ರ ಜೊತೆ ಇದು ಕೂಡ ಥ್ರೆಡ್ಡಿಂಗ್ ಹೋಗಿದೆ ಸ್ನೇಹಿತರೆ. ಸೊ ನೀವು ಇಲ್ಲಿ ನೋಡ್ತಿರ್ಬೋದು. ಸೊ ಇದಕ್ಕೆ ನಮ್ಮ ಮನೆಯವ್ರು ಕೊಟ್ಟಿರೋ ಐಡಿಯಾ ಅಂತ ಅಂದರೆ, ನೋಡಿ ಇಲ್ಲಿ ಏಣಿ ಥರ ಕಾಣಿಸುತ್ತಲ್ವಾ, ಇಲ್ಲಿ ಒಂದು ಚಾಕು ಇಡು ಅಂತ ಹೇಳ್ತಾರೆ. ಬಟ್ ಇದೇನಾರು ಚಾಕು ಸ್ವಲ್ಪ ಹಿಂಗೆ ಸರಿತು ಅಂದರೆ ಮತ್ತೆ ಟ್ರೈಪೋಡ್ ಬಿದ್ದುಬಿಡುತ್ತೆ. ಹಾಗಾಗಿ ಸ್ವಲ್ಪ ವ್ಲಾಗ್ ಮಾಡೋದಕ್ಕೆ ಭಯ, ಯಾಕೆಂದರೆ ಮಕ್ಕಳು ಆಟ ಆಡ್ತಿರ್ತಾರೆ, ಸೊ ಓಡಾಡ್ತಿರ್ತಾರೆ, ಏನಾದರೂ ಸ್ವಲ್ಪ ಮಿಸ್ಟೇಕ್ ಮಾಡಿ ಕೈ ಅಟ್ಸಿದ್ರು ಅಂತಂದರೆ ಅದ್ರ ಜೊತೆ ಮೊಬೈಲು ಕೂಡ ಬಿದ್ದೋಗುತ್ತೆ. ಇದು ಕೂಡ ಅಷ್ಟೇ ಸ್ನೇಹಿತರೆ. ಸೊ ಇದು ಕೂಡ ಥ್ರೆಡ್ಡಿಂಗ್ ಹೋಗ್ಬಿಟ್ಟಿದೆ. ನನ್ನ ಟ್ರೈಪೋಡಿಂದು ಸಹವಾಸ ಹೀಗಿದೆ. ಇದಕ್ಕೆ ನಮ್ಮ ಮನೆಯವ್ರು ಕೊಟ್ಟಿರೋ ಐಡಿಯಾ ಸ್ವಲ್ಪ ಚೆನ್ನಾಗಿದೆ. ಸ್ವಲ್ಪ ಕುಕ್ಕಿಂಗ್ ವೀಡಿಯೋಸ್ ಆದರೂ ಮಾಡಿಕೊಂಡು ಶೇರ್ ಮಾಡ್ಕೋತೀನಿ. ಬಟ್ ಇನ್ನು ಅದರ್ವೈಸ್ ವೀಡಿಯೋಸ್ ಯಾವುದೂ ಮಾಡೋಕ್ಕಾಗ್ತಾ ಇಲ್ಲ. ಇವಾಗ ಮಕ್ಕಳು ಯಾರು ಇಲ್ಲ, ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ನನ್ನ ಫೋನ್ದು ಮೇಲ್ಗಡೆ ಗ್ಲಾಸ್ ಕೂಡ ಹೋಗಿದೆ ಸ್ನೇಹಿತರೆ. ಮೊಬೈಲ್ ಬಿದ್ದರೆ ಮತ್ತೆ ತುಂಬಾ ಕಷ್ಟ ಅಂತ ಹೇಳ್ಬಿಟ್ಟು ವೀಡಿಯೋಸ್ನ ಸ್ವಲ್ಪ ನಾನು ನೆಗ್ಲೆಕ್ಟ್ ಮಾಡ್ತಾ ಇದ್ದೀನಿ. ಮಕ್ಕಳು ಆಟ ಆಡೋದ್ರಲ್ಲಿ ಏನಾದರೂ ಬೀಳಿಸ್ಬಿಟ್ರೆ ಕಷ್ಟ. ಹಾಗೆ ಒಂದು ಟ್ರೈಪಾಡ್ ಕೂಡ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವ್ರಿಗೆ ಗೊತ್ತಾದರೆ ಸರಿಯಾಗಿ ಉಗೀತಾರೆ, ಇವಾಗಿದೆ ಅಲ್ವಾ, ಸೊ ಇದನ್ನೇ ಹೆಂಗೆ ಮಾಡು ಅಂತ ಹೇಳ್ತಾರೆ. ಬಟ್ ನನಗಿದು ಭಯ, ನನಗಿದು ಎಲ್ಲಿ ಬಿದ್ದೋಗ್ಬಿಡುತ್ತೋ, ಮೊಬೈಲಲ್ಲಿ ಬಿದ್ದೋಗ್ಬಿಡುತ್ತೋ ಅನ್ನೋ ಒಂದು ಭಯ ಇದೆ. ಸೊ ನೋಡೋಣ ಯಾವಾಗ ತಗೊಳ್ಳೋದಾಗುತ್ತೋ ಗೊತ್ತಿಲ್ಲ. ತಗೊಂಡ್ರೆ ನಾನು ಧೈರ್ಯದಿಂದ ವಿಡಿಯೋ ಮಾಡೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಇದು ಇವಾಗ ಆಲ್ರೆಡಿ ಒಳಗಾಡೋದು ಅಮ್ಮ ತುಂಬ ಭಯ ಸ್ನೇಹಿತರೆ. ನನಗೆ ಟ್ರೈಪೋಡ್ ಬಿದ್ದೋಗ್ಬಿಡುತ್ತೆ ಅಂತ ಭಯ ಅಲ್ಲ, ನನಗೆ ಎಲ್ಲಿ ಮೊಬೈಲ್ ಬಿದ್ದು ಒಡೆದೋಗ್ಬಿಡುತ್ತೋ ಅನ್ನೋ ಒಂದು ಭಯ ಅಷ್ಟೇ. ನೋಡೋಣ, ಇವಾಗ ರೊಟೀನ್ ಅಂತೂ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಏನು ಕೆಲಸ ಅಂತಂದರೆ ಕಸ ಗುಡಿಸ್ಕೋಬೇಕು. 3:30ಗೆ ನನ್ನ ಮಗನ ಕರ್ಕೊಂಡು ಬರೋಕೆ ಹೋಗಬೇಕು. ಫಸ್ಟು ನನ್ನ ಮಗನ ಕರ್ಕೊಂಡು ಬಂದು ಆಮೇಲೆ ನನ್ನ ಮಗಳನ್ನ ಪಿಕಪ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಕರೆಕ್ಟ್ 4 ಗಂಟೆಗೆ ನನ್ನ ಮಗನ ಸ್ಕೂಲ್ ಬಿಡುತ್ತೆ. ಬಟ್ ನನ್ನ ಮಗಳದ್ದು ಒಂದು 5 ನಿಮಿಷ 10 ನಿಮಿಷ ಲೇಟಾಗಿಯೇ ಬಿಡ್ತಾರೆ. ಹಾಗಾಗಿ ಫಸ್ಟ್ ಅವನನ್ನು ಪಿಕಪ್ ಮಾಡಿಕೊಂಡು ಆಮೇಲೆ ನನ್ನ ಮಗಳನ್ನ ಪಿಕಪ್ ಮಾಡ್ತೀನಿ. ಹಾಗೆ ನನ್ನ ಮಗಂದು ಸ್ಕೂಲ್ದು ಬುಕ್ಸ್ ಎಲ್ಲ ಬೈಂಡ್ ಹಾಕಲಿಕ್ಕೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ರು, ಅದನ್ನು ತೊಗೊಂಡು ಬಂದು ಕೊಡಿ ಅಂತ ಹೇಳಿದರು ನಿನ್ನೆನೆ.
ಬಟ್ ಇನ್ನೂ ಕ್ಲಾಸ್ ಸ್ಟಾರ್ಟ್ ಮಾಡಿಲ್ಲ. ಸೊ ಓಕೆ, ನಾಳೆ ಕೊಟ್ಟರು ನಡೆಯುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಅವನ್ನೆಲ್ಲ ಬುಕ್ಸ್ ಕೊಡಬೇಕು. ಸೊ ಬುಕ್ಸ್ ಕೊಟ್ಬಿಟ್ಟು ಅವನ್ನೆಲ್ಲ ಪಿಕಪ್ ಮಾಡ್ಕೊಂಡು ಬರಬೇಕು. ಇವಾಗ ಸದ್ಯ ನಂದು ಏನು ಕೆಲಸ ಅಂದರೆ, ಬಟ್ಟೆ ಎಲ್ಲ ವಾಶ್ ಮಾಡಿದ್ದು ಹಾಗೆ ಇದೆ, ಅದೆಲ್ಲ ಒಳಗಡೆನೆ ಹಾಕಿದ್ವಿ. ಸೊ ಒಳಗಡೆ ಎಲ್ಲ ಹಗ್ಗ ಕಟ್ಕೊಂಡಿದ್ದೀವಿ, ನೋಡ್ತಿರ್ಬೋದು. ಸೊ ಒಳಗಡೆನೆ ಹಾಕಿದ್ವಿ, ಅದನ್ನೆಲ್ಲ ಇವಾಗ ಎತ್ತಿಟ್ಟಿದ್ದೀನಿ. ಸೊ ಇವಾಗ ಅದನ್ನೆಲ್ಲ ಫೋಲ್ಡ್ ಮಾಡ್ಕೊಂಡ್ಬಿಡ್ತೀನಿ. ಅಂದರೆ ನಾನು 3:45ಗೆ ಹೋಗ್ತೀನಿ. 3:45ಗೆ ಹೋದ್ರೂ ನಾನು ಕರೆಕ್ಟಾಗಿ 4 ಗಂಟೆ ರೀಚ್ ಆಗಿಬಿಡ್ತೀನಿ.
ಈ ಮಳೆಗಾಲದಲ್ಲಿ ಬಟ್ಟೆ ಒಣಗಿಸೋದು ತುಂಬ ಕಷ್ಟ ಸ್ನೇಹಿತರೆ. ಯಾಕೆ ಅಂತಂದರೆ ಹೊರಗಡೆ ಒಣ ಹಾಕಿದರೆ ಮಳೆದೊಂದು ಸ್ವಲ್ಪ ನಮಗೆ ಸಮಸ್ಯೆ ಆಗುತ್ತೆ. ಅಲ್ಲಿಂದ ನೆಕ್ಸ್ಟು ಇಲ್ಲಿ ಹಾಕಿರ್ತೀವಿ, ಇಲ್ಲಿ ಜಾಸ್ತಿ ನಾವು ಫ್ಯಾನ್ ಯೂಸ್ ಮಾಡಲ್ಲ, ಎಲ್ಲರೂ ರೂಮಲ್ಲೇ ಮಲ್ಕೊಳ್ಳೋದ್ರಿಂದ ಮತ್ತೆ ಇಲ್ಲಿಂದ ತೆಗೆದುಬಿಟ್ಟು ಮತ್ತೆ ರೂಮ್ ಒಳಗಡೆ ಹಾಕಬೇಕು. ಮತ್ತೆ ನೆಕ್ಸ್ಟ್ ಡೇ ಬಟ್ಟೆ ವಾಶ್ ಮಾಡಿದಾಗ ಅದು ಹಸಿ ಇತ್ತು ಅಂದರೆ ಅದನ್ನೆಲ್ಲ ತೆಗೆದು ಹೊರಗಡೆ ಹಾಕಬೇಕು, ಮತ್ತೆ ಇದನ್ನು ತೆಗೆದು ಒಳಗಡೆ ಹಾಕಬೇಕು. ಎಷ್ಟು ಕೆಲಸ ಆಗುತ್ತೆ ಅಂದರೆ ನಿಜವಾಗ್ಲೂ ಮಳೆಗಾಲದಲ್ಲಿ ಬಟ್ಟೆ ಒಗೆಯೋದು ಒಣಗಿಸೋದೇ ಒಂದು ದೊಡ್ಡ ಸಮಸ್ಯೆ ಆಗಿಬಿಡುತ್ತೆ. ಮಳೆಗಾಲನಾದರೂ ಯಾಕೆ ಬಂದಿದೆಯೋ ಅಂತ ಅನಿಸುತ್ತೆ ಒಂದು ಕ್ಷಣ ಬಟ್ಟೆ ವಾಶ್ ಮಾಡೋದು, ಅದನ್ನು ಒಣಗಿಸೋ ವಿಷಯದಲ್ಲಿ. ಅದರ್ವೈಸ್ ಮಳೆಗಾಲ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಯಾಕೆಂದರೆ ಮಳೇಲಿ ಆಟ ಆಡೋದಕ್ಕೆ ಚೆನ್ನಾಗಿರುತ್ತಲ್ವ, ಸೊ ಹಾಗಾಗಿ. ಆಮೇಲೆ ರೈತರಿಗೆ ಮಳೆ ಇದ್ರೇ ಬೆಳೆ, ಸೊ ಮಳೆ ತುಂಬ ಇಷ್ಟ. ಬಟ್ ಬಟ್ಟೆ ಒಣಗಿಸೋ ಒಂದು ಟಾಪಿಕ್ ಬಂದಾಗ ಸ್ವಲ್ಪ ನಮಗೆ ಮನಸ್ಸಿಗೆ ಹಾಗನ್ಸುತ್ತೆ. ಸೊ ಇವಾಗ ಎಲ್ಲದನ್ನು ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ನನ್ನ ಮಕ್ಕಳೆಲ್ಲ ಬೆಳಗ್ಗೆ ಕಿತ್ತಾಕೆ ಹೋಗಿರ್ತಾರೆ ಹೋಗೋ ಮುನ್ನ, ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡು ಮತ್ತು ಇವಾಗ ಕಸ ಎಲ್ಲ ಗುಡಿಸ್ಕೊಂಡು ಬಿಡ್ತೀನಿ. ಒಂದು ಬೈಂಡ್ ಹಾಕಿದ್ವಿ, ಅದು ಓಲ್ಡ್ ಬೈಂಡ್ ಇತ್ತು, ಅದು ಮುಳ್ದೋಗಿತ್ತು, ಅದನ್ನೇ ನಾನು ಹಾಕಿದ್ದೆ. ಬಟ್ ಅದು ನನಗೆ ಸರಿ ಅನ್ನಿಸ್ಲಿಲ್ಲ, ಕಂಫರ್ಟಬಲ್ ಅಂತ ಅನ್ನಿಸ್ಲಿಲ್ಲ. ನೀಟ್ನೆಸ್ ಆಗಿರಬೇಕು, ಬುಕ್ಸ್ ಆಗಲಿ ಏನೇ ಆಗಲಿ ನೀಟಾಗಿರಬೇಕು ಅಂತೇಳ್ಬಿಟ್ಟು ಅದು ತೆಗೆದು ಹೊಸದೊಂದು ಬೇರೆ ಬೈಂಡ್ ಹಾಕ್ಬಿಟ್ಟು ಲೇಬಲೆಲ್ಲ ಹಾಕಿದ್ದೆ. ಸೊ ನೋಡಿ, ಇವಾಗ ನನ್ನ ಫೋನ್ ಕೆಳಗಡೆ ಬಿದ್ದು ಹೋಯಿತು, ಒಂದು ಸಾರಿ ಎತ್ತಿಟ್ಕೊಂಡಿದ್ದೀನಿ. ಎಷ್ಟು ನನಗೆ ನಿಜವಾಗ್ಲೂ ಸ್ನೇಹಿತರೆ ತುಂಬ ಅಂದರೆ ತುಂಬಾ ಕಷ್ಟ ಆಗ್ತಿದೆ. ಆದರೂ ವಿಡಿಯೋ ಮಾಡಲೇಬೇಕು ಅಂತ ಎಷ್ಟು ಆಸೆಗಳಿರುತ್ತೆ. ನನ್ನ ಫ್ರೆಂಡ್ ಕೂಡ ಕಮೆಂಟ್ ಮಾಡಿದ್ಲು, ಯಾಕೆ ನೀನು ರೆಗ್ಯುಲರಾಗಿ ವಿಡಿಯೋ ಹಾಕ್ತಿಲ್ಲ ಅಂತೇಳ್ಬಿಟ್ಟು. ನೋಡು ಡಿಯರ್, ಯಾವ ಥರ ಇದೆ ನನ್ನ ಪರಿಸ್ಥಿತಿ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಸಮಸ್ಯೆಗೇನೆ ಕಣೆ ನಾನು ಡೈಲಿ ವ್ಲಾಗ್ಗಳನ್ನ ಹಾಕ್ತಾಯಿಲ್ಲ. ಸೊ ಮೊಬೈಲ್ದು ಟ್ರೈಪೋಡ್ದು ನನಗೆ ತುಂಬಾ ಸಮಸ್ಯೆ ಆಗಿಬಿಟ್ಟಿದೆ. ಸೊ ನೀವು ಟ್ರೈಪೋಡ್ ತೊಗೊಂಡ ತಕ್ಷಣ ಖಂಡಿತ ಡೈಲಿ ವ್ಲಾಗ್ಸ್ಗಳನ್ನ ನಾನು ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾಯಿದ್ದೀನಿ. ಸೊ ಇವಾಗ ಇದನ್ನು ಸರಿ ಮಾಡೋದಕ್ಕೆ ನೋಡಿದೆ, ಬಟ್ ಅದು ಸರಿ ಆಗಲಿಲ್ಲ. ಸೊ ಈಗ ಸದ್ಯ ಹಾಗೆ ಒಂದು ಟೇಬಲ್ ಮೇಲೆ ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಎಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಫ್ರೆಶ್ ಅಪ್ ಆಗಿಬಿಡ್ತೀನಿ. ಫೇಸ್ ವಾಶ್ ಒಂದು ಮಾಡ್ಕೋತೀನಿ, ಅದನ್ನು ಬಿಟ್ಟರೆ ಬೇರೆ ಏನೂ ಅಪ್ಲೈ ಮಾಡೋದಿಲ್ಲ. ಸೊ ಮಾರ್ನಿಂಗ್ ಒನ್ ಟೈಮ್ ಮಾತ್ರ ಒಂದು ಸ್ವಲ್ಪ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೊಂಡಿರ್ತೀನಿ. ಸೊ ಡೈಲಿ ಒಂದು 2 ಟೈಮ್ಸ್ ಫೇಸ್ ವಾಶ್ ಮಾಡಿದರು ಅಥವಾ 3 ಟೈಮ್ ಫೇಸ್ ವಾಶ್ ಮಾಡಿದರೂ ಕೂಡ ಏನೂ ಅಪ್ಲೈ ಮಾಡ್ಕೊಳ್ಳಲ್ಲ. ಬೆಳಗ್ಗೆ ಏನು ಸ್ನಾನ ಆಗಿರುತ್ತೋ, ಸೊ ಸ್ನಾನ ಆದಮೇಲೆ ಜಸ್ಟ್ ನಾನು ಮಾಯ್ಶ್ಚರೈಸರ್ ಅಪ್ಲೈ ಮಾಡಿಕೊಂಡ್ರೆ ಮುಗೀತು.
ಸ್ನೇಹಿತರೆ, ಇದು ನಮ್ಮ ಅಕ್ಕ ಹೆಣ್ದಿರೋ ಉಂಗುರ. ಅಂದರೆ ಇವಾಗ ಸಿಜ್ರಿನ್ ಆಗಿದೆ ನೋಡಿ. ಸೊ ಅವಳು ಹೆಣ್ದಿರೋಂಥ ಉಂಗುರ. ಇವಾಗ ಕೆಲಸ ಏನೂ ಇಲ್ಲ, ಹೆವಿ ಕೆಲಸ ಏನೂ ಮಾಡೋ ಹಾಗಿಲ್ಲ. ಕೂತು ಕೂತು ಬೇಜಾರಾಗಿತ್ತು ಅಂತ ಹೇಳ್ಬಿಟ್ಟು ಈ ಥರ ಒಂದು ಉಂಗುರ ಹೆಣ್ದಿದ್ದಾಳೆ. ಇದು ಕರಿಮಣಿ ಒಳಗಡೆ ಹೆಣ್ದಿರೋದು. ಸ್ವಲ್ಪ ಇಲ್ಲಿ ಸುಡಬೇಕಿತ್ತು, ಸುಟ್ಟಿಲ್ಲ. ಅವಳು ಹಾಕ್ಕೊಂಡಿದ್ಲು. ಸೊ ಅದನ್ನು ತೆಗೆದು ನನಗೆ ಕೊಟ್ಲು, ಹಾಕೋ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಇದು ನಂದು ಗೋಲ್ಡ್ ಉಂಗುರ. ಇದನ್ನು ನಾನು ಯಾವಾಗೂ ಕೈಯಿಂದ ತೆಗಿಯಲ್ಲ. ನಾನು ಎಷ್ಟು ಸಾರಿ ತೆಗ್ದಿಡಬೇಕು ಅಂತ ಅನ್ಕೋತೀನಿ, ಬಟ್ ಇರಲಿ ಪರವಾಗಿಲ್ಲ ಅಂದ್ಕೊಂಡು ಸುಮ್ಮನೆ ಆಗ್ತೀನಿ. ಬಿಟ್ಟರೆ ಬೇರೆ ಯಾವುದೂ ನಾನು ರಿಂಗ್ ಹಾಕ್ತಿರ್ಲಿಲ್ಲ. ಬಟ್ ಇದು ನಮ್ಮ ಅಕ್ಕ ಕೊಟ್ಟಿದ್ದಾಳೆ. ಬಟ್ ಚೆನ್ನಾಗಿದೆ ಹೆಣ್ದಿರೋದು. ಅವಳು ಹೆಣಿತಾಳೆ, ನನಗೂ ಹೆಣೆಯೋದಕ್ಕೆ ಬರುತ್ತೆ. ಬಟ್ ನನಗೆ ಎಲ್ಲಿ ಎಷ್ಟು ಟೈಮಿಂಗ್ಸೇ ಇರೋದಿಲ್ಲ. ಬರೀ ಮಕ್ಕಳನ್ನ ಕರ್ಕೊಂಡು ಬರೋದು, ಕಳಿಸೋದು, ಇದರಲ್ಲೇ ಆಗೋಗುತ್ತೆ. ಇವಾಗ ಟೈಮಿಂಗ್ಸ್ ಆಲ್ರೆಡಿ 3:45 ಆಗ್ತಾ ಬಂತು. ಸೊ ನೋಡಿ, ಆಲ್ರೆಡಿ 3:45 ಆಗ್ತಾ ಬಂತು. ಇವಾಗ ಹೊರಡ್ತೀನಿ. ಹೋಗ್ಬಿಟ್ಟು ಮಗನ ಕರ್ಕೊಂಡು ಬಂದು, ನನ್ನ ಮಗಂದಿದು ಫಸ್ಟ್ ಸೆಮ್ ಬುಕ್ಸ್ ಮಾತ್ರ, ಬುಕ್ಸು ವಿತ್ ನೋಟ್ಸ್ ಇದೆ. ಇನ್ನೂ ಸೆಕೆಂಡ್ ಸೆಮ್ದು ಕೊಟ್ಟಿಲ್ಲ. ಆಮೇಲೆ ನೋಟ್ಸು ಕೂಡ ತೊಗೊಂಡಿಲ್ಲ. ಇನ್ನೂ ಲೇಟ್ ಅಲ್ವಾ, ಆಮೇಲೆ ತೊಗೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ದು. ನೋಡಿ ಎಷ್ಟೊಂದಿದೆ ಅಂಥೇಳಿ. ನಂತರ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ.
ಮಕ್ಕಳು ಬಂದ ತಕ್ಷಣ ಫ್ರೆಶ್ ಅಪ್ ಆದರು. ಹಾಗೆ ಅವ್ರ ಪಪ್ಪ ನಿನ್ನೆ ನೀರ್ಲಣ್ಣು ತೊಗೊಂಡು ಬಂದಿದ್ದರು. ಕೆಲ್ಸಕ್ಕೆ ಹೋಗ್ತಾರಲ್ವ, ಸೊ ಅಲ್ಲೇ ಲಾರಿ ನಿಲ್ಲಿಸ್ಕೊಂಡು ಲಾರಿ ಟಾಪ್ ಮೇಲೆ ಹತ್ಕೊಂಡು ನೇರಳೆಹಣ್ಣನ್ನು ಕಿತ್ಕೊಂಡು ಬಂದಿರ್ತಾರೆ. ಅವ್ರು ಹೋಗೋ ಪ್ಲೇಸಲ್ಲೇನೋ ತುಂಬ ಇದೆ ಅಂತೆ, ಹಾಗಾಗಿ ತೊಗೊಂಡು ಬಂದಿದ್ದರು. ಅದನ್ನೇ ಸ್ವಲ್ಪ ಇತ್ತು, ಅದನ್ನೇ ನಾನು ಕೊಟ್ಟೆ ಸ್ನ್ಯಾಕ್ಸ್ ಥರ, ಅದನ್ನೇ ತಿಂದರು. ಸ್ವಲ್ಪ ನೀರ್ಲಣ್ಣಿಗೆ ಉಪ್ಪು ಹಚ್ಕೊಂಡು ಖಾರ ಪುಡಿ ಹಚ್ಕೊಂಡು ತಿಂದರೆ ಸಖತ್ತು ಟೇಸ್ಟಿಯಾಗಿರುತ್ತೆ. ಸೊ ನಾನು ಹೇಳಿದ್ನಲ್ವ ನಂದು ಟ್ರೈಪೋಡ್ ಸಮಸ್ಯೆ, ಹಾಗಾಗಿ ನಾನು ಎಲ್ಲದನ್ನು ವೀಡಿಯೋ ಮಾಡೋಕ್ಕೆ ಆಗ್ತಿಲ್ಲ. ಇವಾಗಲೂ ಕೂಡ ಒಂದು ಟೇಬಲ್ ಮೇಲೆ ಒಂದು ಸಣ್ಣ ಬಾಕ್ಸ್ ಇಟ್ಟು, ಆ ಬಾಕ್ಸ್ ಮೇಲೆ ಇನ್ನೊಂದು ಬಾಕ್ಸ್ ಇಟ್ಟು ಅದಕ್ಕೆ ಏನೇನೋ ಆನ್ಸಿ ಇಟ್ಟು ಬಂದಿದ್ದೀನಿ ನನ್ನ ಒಂದು ಮೊಬೈಲನ್ನು. ನನಗೆ ಎಲ್ಲದೂ ಒಂಥರ ಭಯ ಭಯ ಅನ್ನೋ ಥರನೇ ಇದೆ, ಮಕ್ಕಳಿರೋ ಕಾರಣ ಅಷ್ಟೇ. ಸೊ ಎಲ್ಲರೂ ಬೀಳಿಸ್ಬಿಡ್ತಾರೆ ಅನ್ನೋ ಒಂದು ಭಯ ಅಷ್ಟೇ. ಹಾಗೆ ಇವಾಗ ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸ್ತಾ ನಾನು ಸ್ವಲ್ಪ ಕೊಬ್ಬರಿ ಪೀಸ್ನ ಮಾಡ್ಕೊಳ್ತಾ ಇದ್ದೀನಿ.
ಏನು ಹೋಳಿಗೆ ಮಾಡಿಲ್ಲ ಯಾಕ?
ಮಾಡಿ ಚಪಾತಿ ಮಾಡ್ತಚ್ಚೆ.
ಹೊಡೆಂಗಿಟ್ಕೊಂಡು ಹೊಡೆದ ಹೊಡೆದ ನಿಂತ್ಕೊಂಡು ಹಿಂಗೆ
ಪಪ್ಪ, ಫೋನ್ ಕೊಡು, ಬರ್ಕೊಂತೀನಿ.
ಇಲ್ಲ.
ಬರ್ಕೊಂಡ್ ಕೊಡು.
ಹಿಂದೂ ನೋಡಿ ಬರ್ಕೊಳಮ್ಮ.
ಇಲ್ಲ.
ಹಾಕಿಲ್ಲಮ್ಮ ಅವರು.
ಬರ್ಕೊಡ್ತೀಯ ಹಾಕ್ಯಾರ ಬರ್ಕೊತೀವಿ.
ಹಾಗೆ ಅವ್ರು ಬಂದ ತಕ್ಷಣ ಸ್ವಲ್ಪ ಟೀ ಇಟ್ಕೊಂಡಿದ್ದೀನಿ. ನಾನಿವಾಗ 1 ವೀಕ್ ಮೇಲಾಯಿತು ಸ್ನೇಹಿತರೆ, ಟೀನ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ. ಹಾಗೆ ನನ್ನ ಮಗನಿಗೆ ಇವಾಗ ಹೋಮ್ವರ್ಕ್ ಬಂದುಬಿಟ್ಟು ಮೊಬೈಲ್ಗೆ ಹಾಕ್ತಿದ್ದಾರೆ. ಇನ್ನು ಡೈರಿ ಇವಾಗ ತಾನೇ ಇವತ್ತು ತಾನೇ ಕೊಟ್ಟು ಬಂದೆ ಅಲ್ವಾ, ಸೊ ಇನ್ನು ಎಲ್ಲರೂ ನೋಟ್ಸ್ ಕೊಟ್ಟ ಮೇಲೆ ಡೈರಿಯಲ್ಲಿ ಅವರವರೇ ಹೋಮ್ವರ್ಕ್ ಬರ್ಕೊಂಡು ಬರಬೇಕು, ಅಲ್ಲಿವರೆಗೂ ನಾವೇ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಮೊಬೈಲ್ಗೆ ಹಾಕ್ತಿದ್ದಾರೆ. ಅದು ನನ್ನ ಮೊಬೈಲ್ ನಾನು ವೀಡಿಯೋಗೆ ಇಟ್ಟಿದ್ದೆ ಅಂತ ಹೇಳ್ಬಿಟ್ಟು ಅವ್ರ ಪಪ್ಪನ ಮೊಬೈಲ್ ಕೇಳ್ತಾ ಇದ್ದ. ಹಾಗೆ ಇವತ್ತು ನೈಟ್ ಊಟಕ್ಕೆ ನಾನು ಚಪಾತಿ ಮತ್ತು ಕಾಯಿ ಹಾಲು ಮಾಡ್ತಾಯಿದ್ದೀನಿ. ಸೊ ಒಳ್ಳೆ ಕಾಂಬಿನೇಷನ್, ಕಾಯಿ ಹಾಲು ತುಂಬಾ ಟೇಸ್ಟಿಯಾಗಿರುತ್ತೆ. ಆ ರೆಸಿಪಿನ ನಾನು ಆಲ್ರೆಡಿ ನನ್ನ ಒಂದು ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ನಾನು ಕಂಪ್ಲೀಟಾಗಿ ಏನು ವಿಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಸೊ ಕಾಯಿ ಹಾಲು ಜೊತೆ ದೋಸೆ ಜೊತೆನೂ ತುಂಬ ಚೆನ್ನಾಗಿರುತ್ತೆ ಕಾಯಿ ಹಾಲು, ಮತ್ತು ಚಪಾತಿ ರೊಟ್ಟಿ ಜೊತೆನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ಸ್ವಲ್ಪ ಹಾಕೋದು ಲೇಟ್ ಆಯಿತು. ನಾನು ಬೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಕೈಯಾಡಬೇಕಲ್ವ, ಸ್ವಲ್ಪ ಕೈಯಾಡೋದು ನಿಧಾನ ಆಯಿತು ಅಂತ ಹೇಳ್ಬಿಟ್ಟು ಸ್ವಲ್ಪ ಗಂಟು ಥರ ಆಗೋಗಿದೆ. ನನ್ನ ಮಗಳು ಕೂಡ ಎಲ್ಲ ಬ್ಯಾಟಿಂಗ್ ಮಾಡ್ತಿದ್ದಾಳೆ ನೋಡಿ. ಒಂದು ಅರ್ಧ ಚಪಾತಿ ತೊಗೊಂಡಿದ್ದಾಳೆ, ಒಂದು ಬೌಲ್ ಕಾಯಿ ಹಾಲು ತೊಗೊಂಡಿದ್ದಾಳೆ. ಸೊ ಕಾಯಿ ಹಾಲಿಗೆ ಕೊಬ್ಬರಿ ಮತ್ತು ಬೆಲ್ಲ, ಏಲಕ್ಕಿ ಶುಂಠಿ ಪುಡಿ, ಕೊಬ್ಬರಿ, ಇಷ್ಟೇ ಒಂದು ನಾಲ್ಕೇ ನಾಲ್ಕು ಪದಾರ್ಥದಲ್ಲಿ ಆಗೋವಂಥ ಒಂದು ರೆಸಿಪಿ ಇದು. ಸೊ ನಾನು ಫೋಟೋ ತೆಗಿತಿದ್ದೀನಿ ಅಂತ ಪೋಸ್ ಕೊಡ್ತಾಯಿದ್ಲು ನನ್ನ ಮಗಳು.
ಸೊ ಇವಾಗ ಎಲ್ಲರದು ಊಟ ಮುಗಿದು ಒಂದು ಹಾಫ್ ಆನ್ ಅವರ್ ವಾಕ್ ಮಾಡ್ತೀವಿ ಇಲ್ಲೇ ಹೊರಗಡೆನೆ. ಮಳೆ ಇದ್ದರೆ ಒಳಗಡೆನೆ ಮಾಡ್ತಿರ್ತೀನಿ, ಇಲ್ಲಾಂದರೆ ಹೊರಗಡೆ ಹೋಗ್ತಿರ್ತೀವಿ. ವಾಕೆಲ್ಲ ಮುಗಿಸು ಕಿಚನೆಲ್ಲ ಕ್ಲೀನಿಂಗ್ ಮಾಡಿಕೊಂಡು ನೆಕ್ಸ್ಟ್ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಕಾಳು ಮತ್ತು ಅದನ್ನೆಲ್ಲ ನೆನೆಸಿ ಇಟ್ಕೊಂಡಿದ್ದೀನಿ. ಸೊ ಸಿಂಕು ಗಿಂಕು ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಟೆ ಮಲ್ಕೊಳ್ಳೋದು.
ಎವ್ರಿ ಡೇ ನೈಟ್ ಕ್ಲೀನಿಂಗ್ ಅಂತೂ ಮಾಡೇ ಮಾಡ್ತೀನಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for the watching. Love you all. Bye.